ಇದೇ ತಿಂಗಳ ಇಪ್ಪತ್ತ ಎರಡನೇ ತಾರೀಕಿನಿಂದ ರಾಜ್ಯದಾದ್ಯಂತ ಜಾತಿ ಜನಗಣತಿ ಆಗುತ್ತೆ. ಬಟ್ ಸರ್ವೆಗೂ ಮೊದಲೇ ಜಟಾಪಟಿ ಜೋರಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಈಗ ಜಾತಿ ಗಣತಿಯ ಜಟಾಪಟಿ ಜೋರಾಗಿದೆ. ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳ ಸೇರ್ಪಡೆಗೆ ಬಿಜೆಪಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ. ಸರ್ಕಾರದ ವಿರುದ್ಧ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಮತಾಂತರವಾದ ಎಲ್ಲ ಹಿಂದುಳಿದ ವರ್ಗದವರಿಗೆ ಪ್ರತ್ಯೇಕ ಕಾಲಂ ಯಾಕೆ? ಗೌಡ ಕ್ರಿಶ್ಚಿಯನ್, ಗೊಲ್ಲ ಕ್ರಿಶ್ಚಿಯನ್ ಸೇರಿ ನಲವತ್ತ ಏಳು ಜಾತಿಗಳ ಹೆಸರು ಸೇರ್ಪಡೆ. ನಲವತ್ತ ಏಳು ಜಾತಿಗಳ ಹೆಸರಿನ ಬಗ್ಗೆ ಹೆಚ್ಚಾಗ್ತಾ ಇದೆ ತೀವ್ರ ಆಕ್ಷೇಪ, ಆಕ್ರೋಶ. ರಾಜ್ಯದಲ್ಲಿ ಇದೇ ತಿಂಗಳ ಇಪ್ಪತ್ತ ಎರಡನೇ ತಾರೀಕಿನಿಂದ ರಾಜ್ಯದಾದ್ಯಂತ ಜಾತಿ ಗಣತಿ ಶುರುವಾಗುತ್ತೆ. ಬಟ್ ಈ ಜಾತಿ ಗಣತಿ ಸಮೀಕ್ಷೆಗೂ ಮೊದಲೇ ಸಾಕಷ್ಟು ವಿರೋಧ ಕೇಳಿ ಬರ್ತಾ ಇದೆ, ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಸಾಕಷ್ಟು ಆಕ್ಷೇಪಗಳು ಕೂಡ ಬರ್ತಾ ಇದೆ. ಕಾರಣ ಕೇಳಿದ್ರೆ ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರ್ಬೋದು, ಬರೋಬ್ಬರಿ ನಲವತ್ತ ಏಳು ಜಾತಿಗೆ ಕ್ರಿಶ್ಚಿಯನ್ ಅಂದ್ರೆ ಹೊಸ ಜಾತಿಯನ್ನ ಸೃಷ್ಟಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹೊರಟಿದ್ಯಾ, ಅಥವಾ ಹಿಂದೂಗಳನ್ನ ಒಡೆಯುವ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದ್ಯಾ, ಅಥವಾ ಈ ಹೊಸ ಜಾತಿಯ ಸೃಷ್ಟಿ ಹಿಂದಿನ ರಹಸ್ಯ ಏನು, ಉದ್ದೇಶ ಏನು, ಸಿಎಂ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ ಸರ್ಕಾರ ಯಾವ ಕಾರಣಕ್ಕಾಗಿ ಈ ಜಾತಿಗಳ ಪಕ್ಕ ಕ್ರಿಶ್ಚಿಯನ್ ಅಂತ ಮೆನ್ಷನ್ ಮಾಡಿದೆ? ಈ ಪ್ರಶ್ನೆಗಳು ಈಗ ಉದ್ಭವವಾಗ್ತಾ ಇದೆ. ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆಗುತ್ತೆ, ಬಟ್ ಈ ಜಾತಿ ಗಣತಿ ಸಮೀಕ್ಷೆಗೂ ಕೂಡ ಒಂದಿಷ್ಟು ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ತೋರಿಸ್ತಾ ಇದ್ವಿ, ಮತಾಂತರವಾದ ಅಂದ್ರೆ ಒಂದು ಜಾತಿಯಿಂದ ಅಥವಾ ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾದಂತಹ ವ್ಯಕ್ತಿಗಳಿಗೆ, ಸಮುದಾಯಕ್ಕೆ ಪ್ರತ್ಯೇಕ ಕಾಲಂ, ಪ್ರತ್ಯೇಕ ಜಾತಿ ಕಾಲಂ ಕೊಟ್ಟಿದ್ದಾರೆ. ಯಾಕೆ? ಈ ಹೊಸ ಜಾತಿಯ ಸೃಷ್ಟಿ ಹಿಂದಿನ ರಹಸ್ಯ ಏನು? ಈ ಪ್ರಶ್ನೆಗಳು ಈಗ ಉದ್ಭವವಾಗ್ತಾ ಇದೆ. ನೋಡಿ, ಮತ್ತೊಂದು ಕಡೆ ಆಕ್ಷೇಪಾರ್ಹ ಜಾತಿಗಳ ಹೆಸರು ಕೈಬಿಡಲು ಹೆಚ್ಚಿದೆ ಆಗ್ರಹ. ಆಕ್ಷೇಪಾರ್ಹ ಜಾತಿಗಳ ಕೈಬಿಟ್ಟು ಸರ್ವೆ ನಡೆಸಲು ಒತ್ತಾಯ ಕೇಳಿ ಬಂದಿದೆ. ಇದೇ ಕಾರಣಕ್ಕಾಗಿ ಇವತ್ತು ಒಂದು ಸಭೆ ಕೂಡ ಇದೆ. ಇವತ್ತು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ಹಮ್ಮಿಕೊಳ್ಳಲಾಗಿದೆ. ಸಾಮಾಜಿಕ ನ್ಯಾಯ ಜಾಗೃತಿ ವೇದಿಕೆಯ ಮೂಲಕ ಮೊದಲ ಸಭೆ ಇದು. ಹಿಂದುಳಿದ ವರ್ಗಗಳ ಶ್ರೀಗಳು, ರಾಜಕೀಯ ನಾಯಕರು ಭಾಗಿಯಾಗಿದ್ದಾರೆ. ಆಕ್ಷೇಪಾರ್ಹ ಜಾತಿಗಳ ಹೆಸರು ಕೈಬಿಟ್ಟು ಸಮೀಕ್ಷೆಗೆ ಒತ್ತಾಯ. ಆಕ್ಷೇಪಾರ್ಹ ಜಾತಿಗಳ ಹೆಸರನ್ನ ಕೈಬಿಡಿ ಅಂತ ಆಗ್ರಹ. ಏನಿದು ಆಕ್ಷೇಪಾರ್ಹ ಜಾತಿಗಳು ಅಂತ ಹೇಳಿದ್ರೆ, ಒಂದು ಲಿಸ್ಟ್ ಅನ್ನ ನಾವು ಆಗ್ಲಿಂದ ಕೂಡ ತೋರಿಸ್ತಾ ಇದ್ದೀವಿ. ಆ ಲಿಸ್ಟ್ ಅನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ Vokkaliga Christian, Kuruba Christian, Veerashaiva Christian, Brahmana Christian, Dalit Christian, ಈ ಜಾತಿಗಳ ಉದ್ಭವ ಅಥವಾ ಹುಟ್ಟು ಯಾಕೆ?
ಒಂದು ವೇಳೆ ಏನಾದರೂ ಯಾವುದೇ ಜಾತಿಯ ವ್ಯಕ್ತಿ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ರೆ ಆತ ಕ್ರಿಶ್ಚಿಯನ್ ಅಂತಾನೆ ಬರ್ಸ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ಗೊಲ್ಲ ಕ್ರಿಶ್ಚಿಯನ್, ಗೊಂಡ ಕ್ರಿಶ್ಚಿಯನ್, ಮಹರ್ ಕ್ರಿಶ್ಚಿಯನ್, ಮಾಲ ಕ್ರಿಶ್ಚಿಯನ್, ಮ್ಯಾಂಗ್ ಕ್ರಿಶ್ಚಿಯನ್, ಮೊದಲಿಯರ್ ಕ್ರಿಶ್ಚಿಯನ್, ನಡಾರ್ ಕ್ರಿಶ್ಚಿಯನ್ ಈ ರೀತಿಯ ಜಾತಿ ಸೃಷ್ಟಿ ಯಾಕೆ? ಈ ಪ್ರಶ್ನೆಗೆ ಈಗ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ರಾಜ್ಯ ಸರ್ಕಾರದ ಉದ್ದೇಶ ಏನು ಹಾಗಾದ್ರೆ? ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್ ಅಥವಾ ಹಿಂದೂ ಧರ್ಮದ ಜಾತಿಗಳಿದ್ರೆ ಹಿಂದೂ ಅಂತ ಬರ್ಸ್ಬೇಕು. ಅದನ್ನ ಹೊರತುಪಡಿಸಿ ಈ ಹೊಸ ರೀತಿಯ ಜಾತಿ ಸೃಷ್ಟಿ ಯಾಕೆ? ಇದು ಹಿಂದೂ ಧರ್ಮವನ್ನ ಹೊಡೆಯುವ ಕೆಲಸನಾ ಅಥವಾ ಈ ರೀತಿಯಾಗಿ ಕ್ರಿಶ್ಚಿಯನ್ ಧರ್ಮ ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ, ಬಟ್ ಈ ರೀತಿಯಾಗಿ ಹೊಸ ಜಾತಿಯನ್ನ ಸೃಷ್ಟಿ ಮಾಡಿ ಕ್ರಿಶ್ಚಿಯನ್ ಧರ್ಮದ ಜನಸಂಖ್ಯೆಯನ್ನ ಜಾಸ್ತಿ ತೋರಿಸುವಂತ ಉದ್ದೇಶ ಏನಾದ್ರೂ ಇದೆಯಾ ಗೊತ್ತಿಲ್ಲ. ಬಟ್ ಒಂದಿಷ್ಟು ಆಕ್ಷೇಪ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಕೂಡ ಹಮ್ಮಿಕೊಳ್ಳಲಾಗಿದೆ. ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳ ಸೇರ್ಪಡೆಗೆ ತೀವ್ರ ಆಕ್ರೋಶ. ವಿ ಸೋಮಣ್ಣ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ವಿಜಯೇಂದ್ರ ಶಾಸಕರು, ಪರಿಷತ್ ಸದಸ್ಯರು, ಸಂಸದರು ಕೂಡ ಭಾಗಿಯಾಗಿದ್ದಾರೆ. ಲಿಂಗಾಯತ ಕ್ರಿಶ್ಚಿಯನ್ ಜಾತಿ ಸೇರ್ಪಡೆ ಸಂಬಂಧ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೂ ಕೂಡ ಸಮಾಲೋಚನೆ ನಡೆಸ್ತಾ ಇದ್ದಾರೆ. ನಾನೀಗಾಗಲೇ ಹೇಳ್ತಾ ಇದ್ದೆ, ಎಲ್ಲಾ ಜಾತಿಗಳಲ್ಲೂ ಕೂಡ ಎಲ್ಲಾ ಜಾತಿಗಳ ಪಕ್ಕದಲ್ಲಿ ಈಗ ಕ್ರಿಶ್ಚಿಯನ್ ಈ ಹೊಸ ಜಾತಿ ಯಾಕೆ ಯಾಕೆ ಬೇಕಿತ್ತು, ಇದರ ಉದ್ದೇಶ ಏನಿದೆ ಅನ್ನೋದ್ರ ಬಗ್ಗೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಇಡೀ ಕರ್ನಾಟಕಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಉತ್ತರವನ್ನ ಕೊಡಲೇಬೇಕಾಗುತ್ತೆ. ಈ ಅನುಮಾನಕ್ಕೆ, ಈ ಗೊಂದಲಕ್ಕೆ ಒಂದು ತೆರೆ ಎಳಿಲೇಬೇಕಾಗಿದೆ. ಸುಖಾಸುಮ್ಮನೆ ಈ ರೀತಿಯಾಗಿ ಹೊಸ ಜಾತಿಯನ್ನ ಸೃಷ್ಟಿ ಮಾಡುವಂತ ಅವಶ್ಯಕತೆ ಏನಿತ್ತು, ಇದರ ಉದ್ದೇಶ ಏನಿದೆ, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಕ್ರಿಶ್ಚಿಯನ್, ರೆಡ್ಡಿ ಕ್ರಿಶ್ಚಿಯನ್, ಎಸ್ ಸಿಯಿಂದ ಮತಾಂತರಗೊಂಡಿರುವಂತಹ ಕ್ರಿಶ್ಚಿಯನ್ ಅಂತ ಹೊಸ ಜಾತಿಯ ಕಾಲಂ ಏನಿದೆಯಲ್ವಾ, ಇದು ಯಾಕೆ ಅನ್ನುವ ಪ್ರಶ್ನೆಯನ್ನ ಕರ್ನಾಟಕ ಕೇಳ್ತಾ ಇದೆ. ಇಡೀ ಕರ್ನಾಟಕಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಉತ್ತರಿಸಬೇಕು. ಮತ್ತೊಂದು ಕಡೆ ಬಿ ಎಸ್ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಗ್ತಾ ಇದೆ ಖಾಸಗಿ ಹೋಟೆಲ್ನಲ್ಲಿ. ಬಿ ಎಸ್ ಯಡಿಯೂರಪ್ಪನವರು ಕೂಡ ಭಾಗಿಯಾಗಿದ್ದಾರೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ವಿವೇಕ್. ಎಸ್ ವಿವೇಕ್, ಒಂದು ಕಡೆ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸರ್ವೆ ಆರಂಭ ಆಗಬೇಕಿದೆ. ಇದರ ನಡುವೆ ಇಡೀ ಕಾಂಗ್ರೆಸ್ ಸರ್ಕಾರ ಹೊಸ ಜಾತಿಯನ್ನ ಸೃಷ್ಟಿ ಮಾಡಲಿಕ್ಕೆ ಹೊರಟಿರುವ ಉದ್ದೇಶ ಏನು ಅಂತ?
ಎಸ್ ಮಹೇಶ್, ಈಗಾಗಲೇ ಏನು ಜಾತಿ ಗಣತಿ ಸರ್ವೆ ಆರಂಭ ಆಗಲಿದೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭ ಆಗಲಿದೆ. ಇದು ಕೂಡ ಎಲ್ಲೋ ಒಂದ್ ಕಡೆ ಈಗಾಗಲೇ ಜಾತಿ ಗಣತಿ ಸರ್ವೆ ಆರಂಭ ಆಗಕ್ಕೂ ಮುಂಚೆಯಿಂದಾನೇ ಒಂದಿಷ್ಟು ಗೊಂದಲಗಳು ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಈ ಹಿನ್ನೆಲೆ ನೋಡ್ತಾ ಹೋದ್ರೆ ಈ ಹಿಂದೆ ಆದಂತ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕವಾಗಿಲ್ಲ ಅಂದ್ಬಿಟ್ಟು ಅದನ್ನ ತಿರಸ್ಕಾರ ಮಾಡುತ್ತೆ.
ಜಾತಿ ಗಣತಿ ಮಾಡೋದಕ್ಕೆ ಮುಂದಾಗುತ್ತೆ. ಆದ್ರೆ ಇಲ್ಲೂ ಕೂಡ ಒಂದಿಷ್ಟು ಗೊಂದಲಗಳು ಈಗಾಗಲೇ ಕಂಡು ಬರ್ತಾ ಇದೆ. ಈಗಾಗಲೇ ಇನ್ನು ಕ್ರಿಶ್ಚಿಯನ್ ಸಮುದಾಯದವರು ಒಕ್ಕಲಿಗ ಕ್ರಿಶ್ಚಿಯನ್ ಆಗಿರ್ಬೋದು, ಮತ್ತೆ ಕ್ರಿಶ್ಚಿಯನ್ ಹಾಗೆ ಬೇರೆ ಬೇರೆ ಸಮುದಾಯದಿಂದ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆದಂತವ್ರಿಗೆ ಅದಕ್ಕೆ ಪ್ರತ್ಯೇಕ ಕಾಲಮ್ ಮಾಡಲಾಗಿದೆ. ಇದು ಸಂವಿಧಾನಿಕ ಇದೆ, ಈ ರೀತಿ ಮಾಡೋದು ಯಾವುದೂ ಸರಿ ಇಲ್ಲ ಅಂತ ಒಂದ್ ರೀತಿ ವಿಪಕ್ಷಗಳು ಆರೋಪ ಮಾಡ್ತಿದೆ. ಇನ್ನೊಂದು ಕಡೆ ಈಗಾಗಲೇ ವೀರಶೈವ ಲಿಂಗಾಯತ ಇದನ್ನೆರಡನ್ನೂ ಕೂಡ ಪ್ರತ್ಯೇಕವಾಗಿ ಮಾಡೋದಕ್ಕೂ ಜಾತಿ ಗಣತಿಯಲ್ಲಿ ಬೇರೆ ಬೇರೆ ಪಟ್ಟಿ ಮಾಡಲಾಗಿತ್ತು ಅಂತ ಕೂಡ ಹೇಳಿ ಕೇಳಿ ಬರ್ತಾ ಇದೆ. ಆ ವಿಚಾರ ಮತ್ತು ಈ ಕ್ರಿಶ್ಚಿಯನ್ ಸಮುದಾಯ ಸೇರ್ಪಡೆ ವಿಚಾರ, ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಒಂದು ಖಾಸಗಿ ಹೋಟೆಲ್ನಲ್ಲಿ ಒಂದು ಪ್ರಮುಖ ಪ್ರಮುಖ ಒಂದು ಸಭೆ ಕೂಡ ನಡೀತಿದೆ. ಈ ಸಭೆಯಲ್ಲಿ ಯಡಿಯೂರಪ್ಪನವರು ಕೂಡ ಭಾಗಿಯಾಗಿದ್ದಾರೆ. ಅವರ ನೇತೃತ್ವದಲ್ಲೇ ನಡೀತಕ್ಕಂಥ ಸಭೆ. ಹಾಗಾಗಿ ಮತ್ತೆ ಬಿಜೆಪಿಯ ಎಲ್ಲ ಇರ್ತಕ್ಕಂಥ ಬಿಜೆಪಿಯ ಲಿಂಗಾಯತ ಸಮುದಾಯ ನಾಯಕರು ಯಾರಿದ್ದಾರೆ ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಯಾರೆಲ್ಲ ಅಂತ ನೋಡ್ತಾ ಹೋದ್ರೆ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ವಿ ಸೋಮಣ್ಣ ಆಗಿರ್ಬೋದು, ಹಾಗೆ ಸಿ ಸಿ ಪಾಟೀಲ್, ವಿಜಯೇಂದ್ರ, ಜಗದೀಶ್ ಶೆಟ್ಟರ್ ಹಾಗೂ ಇನ್ನು ಕೆಲವೇ ಕ್ಷಣಗಳಲ್ಲಿ ಜಿ ಎಂ ಸಿದ್ದೇಶ್ವರ ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತದೆ. ಎಲ್ಲ ಒಂದ್ ಕಡೆ ಬಿಜೆಪಿ ಎಲ್ಲ ಲಿಂಗಾಯತ ವೀರಶೈವ ಸಮುದಾಯದ ನಾಯಕರು ಕೂಡ ಇವತ್ತು ಒಟ್ಟಾಗಿ ಸರ್ಕಾರದ ವಿರುದ್ಧ ಯಾವ ರೀತಿ ಮಾಡೋದಕ್ಕೆ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ.
ವಿವೇಕ್, ತಮ್ಮೆಲ್ಲ ಡೀಟೇಲ್ಸ್ಗಾಗಿ.